ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇತ್ತ ಕಡೆ ರಾಮಾಚಾರಿ ಮತ್ತು ರಾಘು ಇಬ್ಬರು ಕೂಡ ಸೇರಿಕೊಂಡು ಝಾನ್ಸಿಯನ್ನು ಬದುಕಿಸಬೇಕು ಅಂತ ಹರಸಾಹಸ ಮಾಡ್ತಿದ್ದಾರೆ. ಹಾಗಿದ್ರೆ ಝಾನ್ಸಿಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ, ಆಕೆ ಕೋಮಾಗೆ ಹೋಗಿದ್ರು. ಆದರೆ ಈಗ ತಾನೇ ಆಕೆಯ ಒಂದು BP raise ಆಗ್ತದೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಉಸಿರಾಡೋಕೆ ಶುರು ಮಾಡಿದ್ಲ ಝಾನ್ಸಿ. ರಾಘುವಿನ ಪ್ರೀತಿ ಝಾನ್ಸಿಯನ್ನು ಸಾವಿನ ದವಡೆಯಿಂದ ಪಾರ್ ಮಾಡ್ತಾ. ಇದರ ಜೊತೆಗೆ ಝಾನ್ಸಿ ಸಾವಿಗೆ ಕಾರಣ ಝಾನ್ಸಿಗೆ ಆಕ್ಸಿಡೆಂಟ್ ಮಾಡಿದ್ದು ಅನಿತಾ ಅನ್ನೋ ವಿಷಯ ರಾಘುಗೆ ಗೊತ್ತಾಗ್ತದಾಗೆ ಈ ಕಡೆ ರಾಘು ಮಾಡೋಕೆ ಹೊರಟಿದ್ದೇನು. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ರಾಘುನ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಖಂಡಿತ ಪೂಜೆ ಸಲ್ಲಿಸಿದ್ರೆ ಝಾನ್ಸಿಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತನ್ನ ಹೆಂಡತಿ ಝಾನ್ಸಿಯನ್ನು ಬದುಕಿಸ್ಕೋಬೇಕು ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋದಂಥ ರಾಘು ರಾಮಾಚಾರಿ ಹೇಳಿದ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತಾರೆ. ದೇವರಿಗೆ ತಣ್ಣೀರಲ್ಲಿ ಸ್ನಾನ ಮಾಡಿ ಉರುಳು ಸೇವೆ ಮಾಡಿ ನಿಜಕ್ಕೂ ಕೂಡ ಮಂಡಿಯೂರಿ ದೇವರ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ದಾರೆ. ಇದರಿಂದಾಗಿ ನಿಜಕ್ಕೂ ಕೂಡ ದೇವರು ರಾಘುವಿನ ಒಂದು ಪ್ರಾರ್ಥನೆಗೆ ಫಲ ಕೊಟ್ಟು ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ರಾಘುಗೆ ಬಲಗಡೆಯಿಂದ ಹೂ ಸಿಗುತ್ತೆ. ಆ ಹೂ ಸಿಗ್ತಿದ್ದಾಗೆ ಖಂಡಿತವಾಗ್ಲೂ ಶುಭ ಸೂಚನೆ ಅಂತ ರಾಮಾಚಾರಿ ಹೇಳ್ತಾರೆ. ಆದರೆ ಇತ್ತ ಕಡೆ ನಿಜವಾಗ್ಲೂ ಶುಭ ಸೂಚನೆಗೆ ಬದಲಾಗಿ ಸೂತಕದ ಛಾಯೆ ಆವರಿಸ್ತದೆ. ಯಾಕಂದರೆ ಆತ ಕಡೆ ಝಾನ್ಸಿಯ ಉಸಿರಾಟ ನಿಂತಿದೆ. ಡಾಕ್ಟರ್ ಬಂದು ಇನ್ನೇನು ಮಾಡೋಕ್ಕಾಗೋದಿಲ್ಲ, ಈ ಕಡೆ ಕೋಮಾಗಿ ಹೋಗಿದ್ದಾರೆ, ಆಕ್ಸಿಜನ್ ವೆಂಟಿಲೇಟರ್ನಿಂದ ಬ್ರೀತ್ ಮಾಡ್ತಿದ್ದಾರೆ ಅಷ್ಟೇ, ಖಂಡಿತವಾಗ್ಲೂ ಆಕೆ ಬದುಕುವುದು ಅಸಾಧ್ಯ ಅಂತ ಹೇಳ್ಬಿಡ್ತಾರೆ. ಇದರಿಂದ ಸಂಪತ್ ಕುಮಾರ್ ಅವರು ಕುಸಿದು ಹೋಗ್ತಾರೆ. ಮೊಮ್ಮಗಳೇ ಜೀವ ಪ್ರಾಣ ಅಂತ ಹೇಳಿ ನೋಡ್ಕೋತಿದ್ದಂತಹ, ಪ್ರೀತಿ ಮಾಡ್ತಿದ್ದಂತಹ ಮೊಮ್ಮಗಳು ಇವತ್ತು ತನ್ನನ್ನು ಬಿಟ್ಟು ಹೋಗ್ತಿದ್ದಾಳೆ ಅನ್ನೋ ವಿಷಯ ನಿಜಕ್ಕೂ ಕೂಡ ಸಂಪತ್ ಕುಮಾರ್ ಅವರಿಗೆ ಘಾಸಿ ತರಿಸಿದೆ. ಅದೇ ಕಾರಣಕ್ಕೆ ದೇವರ ಮುಂದೆ ನಿಂತು ನನ್ನ ಮೊಮ್ಮಗಳನ್ನು ಉಳಿಸ್ಕೊಡು ದೇವ್ರೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರಾಘು ರಾಮಾಚಾರಿ ಜೊತೆ ದೇವರ ಪ್ರಸಾದದೊಂದಿಗೆ ಅಲ್ಲಿಗೆ ಬರ್ತಾರೆ. ತಥಾ ಯಾವುದೇ ಕಾರಣಕ್ಕೂ ಝಾನ್ಸಿ ಮೇಡಮ್ಗೆ ಏನೂ ಆಗೋದಿಲ್ಲ, ಖಂಡಿತ ಝಾನ್ಸಿ ಮೇಡಮ್ ಬದುಕಿ ವಾಪಸ್ ಬಂದೇ ಬರ್ತಾರೆ. ಯಾಕಂದರೆ ದೇವರು ನನಗೆ ಬಲಗಡೆಯಿಂದ ವರ ಕೊಟ್ಟಿದ್ದಾನೆ, ದೇವರ ಪ್ರಸಾದ ನೋಡಿ ಇಲ್ಲಿ ಖಂಡಿತವಾಗ್ಲೂ ಝಾನ್ಸಿ ಮೇಡಮ್ ನನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ರಾಘು ಹೇಳಿದಾಗ, ಎಲ್ಲಪ್ಪ ಝಾನ್ಸಿ, ಆಕೆ ಕೋಮಾಗೆ ಚಾರ್ಬಿಟ್ಲು, ಡಾಕ್ಟರಿ ನೀನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಝಾನ್ಸಿ ನಮ್ಮಿಂದ ದೂರ ಹೋಗ್ಬಿಡ್ತಾಳೆ ಅಂತ ಕಣ್ಣೀರು ಹಾಕಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ, ಝಾನ್ಸಿ ಮೇಡಮ್ ನನ್ನನ್ನು ಬಿಟ್ಟು ಹೋಗೋದಿಲ್ಲ, ಝಾನ್ಸಿ ಮೇಡಮ್ ಈ ಜನ್ಮಕ್ಕಲ್ಲ ಏಳೇ ಜನ್ಮಕ್ಕೂ ಆಕೆ ನನ್ನ ಹೆಂಡತಿ. ಝಾನ್ಸಿ ಮೇಡಮ್ ನನಗೆ ಹೇಳಿದರು ಯಾವತ್ತಿದ್ರೂ ಕೂಡ ನಾನು ನಿನ್ನ ಜೊತೆಯಾಗಿರ್ತೀನಿ, ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ. ಅಂದಮೇಲೆ ಈಕೆ ಹೇಗೆ ಹೋಗೋದಕ್ಕೆ ಸಾಧ್ಯ? ಖಂಡಿತ ಇಲ್ಲ, ದೇವ್ರು ಕೂಡ ಪ್ರಸಾದ ಕೊಟ್ಟಿದ್ದಾನೆ, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅಂತಾನೆ ಇಲ್ಲಿ ರಾಘು ಹೇಳ್ತಿದ್ದಾರೆ.
ಆದರೆ ಇಲ್ಲಿ ಡಾಕ್ಟರ್ ಮಾತ್ರ ಇಲ್ಲ ಅಂತಲೇ ಹೇಳಿದರು ಅಂತ ಸಂಪತ್ ಕುಮಾರ್ ಅವರು ಹೇಳಿದಾಗ ಈ ಕಡೆ ರಾಮಾಚಾರಿಗೆ ಏನು ಮಾಡಬೇಕು ಅಂತಾನೆ ತೋಚುತ್ತಿಲ್ಲ. ಏನಿದು, ದೇವರು ವರ ಕೊಟ್ಟರು ಕೂಡ ಈ ರೀತಿ ನಡೀತಿದೆಯಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ರಾಘು ಮಾತ್ರ ಇಲ್ಲ, ಝಾನ್ಸಿ ಮೇಡಮ್ ಇಲ್ಲದೆ ನಾನು ಬದುಕೋಕೆ ಸಾಧ್ಯನೇ ಇಲ್ಲ, ಝಾನ್ಸಿ ಮೇಡಮ್ಗೇನೂ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಬಂದಾಗ ಡಾಕ್ಟರ್, ನನ್ನ ಝಾನ್ಸಿ ಮೇಡಮ್ಗೇನೂ ಆಗೋದಿಲ್ಲ ಅಲ್ವಾ, ನನಗೆ ಗೊತ್ತಿದೆ, ದೇವ್ರು ನನಗೆ ವರ ಪ್ರಸಾದ ಕೊಟ್ಟಿದ್ದಾನೆ, ಖಂಡಿತ ಝಾನ್ಸಿ ಮೇಡಮ್ ಗೆಲುವು ಆಗ್ತಾರೆ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ ಅಂತಂದರೆ ನೋಡಿ ರಾಘು ಅವರೇ, ನಿಮ್ಮ ಹೆಂಡತಿನ ನಾವು ಬದುಕಿಸ್ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಕೋಮಾಗೆ ಜಾರಿದ್ದಾರೆ, ನಿಜಕ್ಕೂ ಹೇಳಬೇಕು ಅಂದರೆ ವೆಂಟಿಲೇಟರಲ್ಲಿ ಉಸಿರಾಡ್ತಿದ್ದಾರೆ ಅಂದಾಗ ಇಲ್ಲ, ನಾನು ನಂಬೋದಿಲ್ಲ, ನನ್ನ ಝಾನ್ಸಿ ಮೇಡಮ್ ಬಿಟ್ಟು ಹೋಗೋದಿಲ್ಲ ಅಂದಾಗ ಏನ್ರಿ ನನಗಿಂತ ನಿಮಗೆ ಗೊತ್ತಿದೆಯಾ, ಬನ್ನಿರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಝಾನ್ಸಿ ಇರೋ ವಾರ್ಡ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಿಜಕ್ಕೂ ಕೂಡ ಝಾನ್ಸಿಯ ಪರಿಸ್ಥಿತಿಯನ್ನು ನೋಡಿ ರಾಘು ಕಣ್ಣೀರು ಹಾಕ್ತಿದ್ದಾರೆ. ಈಗಲಾದರೂ ಗೊತ್ತಾಯ್ತಾ ನಿಮ್ಮ ಝಾನ್ಸಿ ಮೇಡಮ್ ಪರಿಸ್ಥಿತಿ ಹೇಗಾಗಿದೆ ಅಂತ ಅಂತ ಡಾಕ್ಟರ್ ಹೇಳ್ತಾರೆ. ಇಲ್ಲ, ದೇವರೇ ಇಲ್ಲ, ನಿಜಕ್ಕೂ ಕೂಡ ಇನ್ನು ಮುಂದೆ ಯಾವತ್ತೂ ಕೂಡ ನಾನು ದೇವ್ರಿಗೆ ನಮಸ್ಕಾರ ಮಾಡೋದಿಲ್ಲ, ನನ್ನ ಝಾನ್ಸಿ ಮೇಡಮೇ ನನ್ನ ಬದುಕಲ್ಲಿ ಇಲ್ಲ ಅಂದರೆ ನನ್ನ ಬದುಕು ಶೂನ್ಯ, ನನ್ನ ಝಾನ್ಸಿ ಮೇಡಮ್ ಇಲ್ಲದೆ ನಾನು ಬದುಕಿರೋಕ್ಕೆ ಸಾಧ್ಯನಾ, ಖಂಡಿತ ಇಲ್ಲ ಅಂತ ಹೇಳಿ ಧೃತಿಗೆಟ್ಟು ಮಾತನಾಡ್ತಿದ್ದಾರೆ. ಅತ್ತ ಕಡೆ ಅನಿತಾ ತುಂಬ ಖುಷಿಯಿಂದ ಊಟ ಮಾಡ್ತಿದ್ರೆ ಅಣ್ಣ, ಅಮ್ಮ, ಅಪ್ಪ ಎಲ್ಲರೂ ಕೂಡ ಬರ್ತಾರೆ. ಏನಿದು, ನಿನ್ನೆ ತಾನೇ ಅಷ್ಟು ಕೋಪ ಮಾಡ್ಕೊಂಡಿದ್ದೆ, ಆದರೆ ಇವತ್ತು ನೋಡಿದ್ರೆ ಆರಾಮಾಗಿ ಊಟ ಮಾಡ್ತಿದ್ಯಾ, ಏನಾಯಿತು ಅಂತದ್ದು ಅಂತ ಕೇಳಿದಾಗ ನಿನ್ನೆವರೆಗೂ ನನಗೆ ಆ ರಾಘು ನನಗೆ ಮೋಸ ಮಾಡಿದಾನೆ ಅನ್ನೋ ನೋವಿತ್ತು, ಆದರೆ ನಾನು ಆಕ್ಸಿಡೆಂಟ್ ಮಾಡಿ ಬಂದಮೇಲೆ ಇವತ್ತು ಆ ಝಾನ್ಸಿ ಕತೆನೇ ಅಂತ್ಯ ಆಗ್ತದೆ, ಆ ಝಾನ್ಸಿ ಬದುಕೋದಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ, ಅದೇ ಒಂದು ಖುಷಿಯಿಂದ ಊಟ ಮಾಡ್ತಿದ್ದೀನಿ, ಕೊನೆಗೂ ನಾನೇ ಗೆದ್ದಿದ್ದಾಯಿತು, ಕೊನೆಗೂ ನನ್ನ ಹಠ ಗೆಲ್ತು ಅಂತ ಹೇಳ್ತಿದ್ದಾರೆ. ಆ ರಾಘು ಇಡೀ ಜೀವನ ಸಂಕಟ ಪಡಬೇಕು ಅಂತ ಹೇಳಿದಾಗ ನಿಜಕ್ಕೂ ಕೂಡ ಅನಿತಾ ನಡವಳಿಕೆ ಅಪ್ಪ ಅಮ್ಮ ಅಣ್ಣನಿಗೆ ಅಚ್ಚುರಿ ತರಿಸ್ತದೆ. ಎಂದು ಕೂಡ ಏಕೆ ಇಷ್ಟರ ಮಟ್ಟಿಗೆ ಬಿಹೇವ್ ಮಾಡ್ದವಳಲ್ಲ, ನಿಜಕ್ಕೂ ನಾವು ತಪ್ಪಾಗಿ ಬೆಳೆಸ್ಬಿಟ್ವಾ, ಇವಳನ್ನು ಮುದ್ದು ಮಾಡಿ ತಪ್ಪು ಮಾಡಿಬಿಟ್ವಾ ಅಂತ ಅಪ್ಪ ಅಮ್ಮಂಗೆ ಅನ್ನಿಸ್ತದೆ. ಈ ಕಡೆ ಅಣ್ಣ ಅಂತೂ ನಿಜಕ್ಕೂ ಇವಳಿಂದ ತೊಂದರೆ ಆಗುತ್ತೋ ಅವ್ರಿಗೆ, ಅಥವಾ ಅವಳಿಂದ ನಿಜವಾಗ್ಲೂ ನಮಗೆ ತೊಂದರೆ ಆಗುತ್ತೋ, ಇವಳು ಮಾಡಿದ ಅವಾಂತರದಿಂದ ನಾವು ಖಂಡಿತ ಬೇಕಾದಷ್ಟು ಅನುಭವಿಸ್ಬೇಕಾಗಿದೆ ಇನ್ನೂ ಕೂಡ. ಈಗೇನು ಚಿಂತೆ ಮಾಡೋಕ್ಕಾಗತ್ತೆ, ಯಾವುದೇ ರೀತಿಯಲ್ಲೂ ಆಕೆಯನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ, ಮಾಡೋದಿದ್ರೆ ಮೊದಲೇ ಮಾಡಬೇಕಿತ್ತು, ಆದರೆ ಅವಳು ಹೆಮ್ಮರವಾಗಿ ಬೆಳೆದ್ಬಿಟ್ಟಿದ್ದಾಳೆ, ಏನೇನು ಅನುಭವಿಸ್ಬೇಕು ಇವಳಿಂದ ಅಂತ ಅಣ್ಣ ಮಿಥುನ್ ಕೂಡ ಹೇಳ್ತಾರೆ. ಅತ್ತ ಕಡೆ ಪಲ್ಲವಿ ಮತ್ತು ಸಂಗೀತ ಇಬ್ರಿಗೂ ಕೂಡ ಗಲಾಟೆ ಆಗತ್ತೆ. ಈ ಕಡೆ ಇನ್ನೇನು ತವರ ಮನೇಲಿ ಇನ್ನೂ ಯಾಕಿದೆಯಾ, ಗಂಡನ ಮನೆಗೆ ಹೋಗು ಅಂತೆಲ್ಲ ಕೋಟಿ ಕೊಟ್ಟು ಖರ್ಚು ಮಾಡಿ ಮದುವೆ ಮಾಡಿಸಿಲ್ವಾ ಅಣ್ಣ ನಿನ್ನ ಅಂತ ಸಂಗೀತ ಹೇಳ್ತಿದ್ರೆ ಈ ಕಡೆ ಪಲ್ಲವಿ ತಿರುಗಿ ಬೀಳ್ತಾರೆ. ಆದರೆ ಇಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಪಲ್ಲವಿ ನೀನು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರುವುದಲ್ಲ, ನಿಜಕ್ಕೂ ಸಂಗೀತ ಹೇಳ್ತಿರೋದ್ರಲ್ಲ ಅರ್ಥ ಇದೆ, ರಾಘು ಅಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿದ್ದು ನೀನು ಗಂಡನ ಮನೇಲಿ ಇರಬೇಕು ಅಂತ, ಇನ್ನೂ ಯಾಕೆ ಎಲ್ಲಿದೆಯಾ, ಮದುವೆ ಮನೆಯಿಂದನೇ ಕಳಿಸ್ಬೋದಿತ್ತು, ಬಟ್ ಸಮಯ ಪರಿಸ್ಥಿತಿ ಸರಿ ಇಲ್ಲ ಅಂತಷ್ಟು ಕರ್ಕೊಂಡು ಬಂದಿದ್ದು ಅಂತ ದೊಡ್ಡಪ್ಪ ದೊಡ್ಡಮ್ಮ ಅಜ್ಜಿ ಎಲ್ಲ ಕೂಡ ಹೇಳ್ತಾರೆ. ಈ ಕಡೆ ಪಲ್ಲವಿ ಇಲ್ಲ, ನಾನು ಕೊಟ್ಟ ಮಾತನ್ನು ಉಳಿಸ್ಕೋಬೇಕು, ಆನಂದ್ ಹತ್ರನೇ ಹೋಗೋದು ಅಂದಾಗ ಏನು ಕೊಟ್ಟು ಮಾತು, ಮದುವೆ ಆಗಲ್ಲ ಅಂತ ಹೇಳಿದ ರಾಘು. ಮದುವೆ ಬೇಡ ಅಂತ ಹೇಳಿದ್ಯಾರು? ಅನಿತಾ ತಾನೆ. ಅಂದಮೇಲೆ ಹೋಗ್ಬಿಟ್ಟು ದಬಾಯಿಸು ನೀನು, ನೀನೇ ತಾನೇ ಮದುವೆ ಬೇಡ ಅಂತ ಹೇಳಿದ್ದು, ಇನ್ಯಾಕೆ ನೀನು ಇಲ್ಲಿದ್ಯಾ? ಅವಳೇ ಹೇಳಿದ್ಲಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ಅಣ್ಣ ಅದಕ್ಕೆ ಲೈಫ್ಗೆ ಎಂಟ್ರಿ ಕೊಡೋದಿಲ್ಲ, ಅವರಿಬ್ಬರನ್ನ ಒಂದು ಮಾಡಬಹುದು ಅಂತ. ಅಂದಮೇಲೆ ನೀನು ಅದನ್ನೇ ಇಟ್ಕೊಂಡು ಮನೆಗೆ ಸೇರ್ಕೊ, ಸುಮ್ಮನೆ ಇಲ್ಲಿ ವಿನಾಕಾರಣ ಇಲ್ಲಿ ಇತ್ಕೋಬೇಡ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಪಲ್ಲವಿ ಕೂಡ ಗಂಡನ ಮನೆಗೆ ಹೊರಟು ನಿಂತಿದ್ದಾರೆ. ಇತ್ತ ಕಡೆ ರಾಘು ಕಣ್ಣೀರು ಹಾಕಿ ದೇವರನ್ನ ಬೈತಾ ಇದ್ದು ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಝಾನ್ಸಿ ಉಸಿರಾಟ ಜಾಸ್ತಿ ಆಗ್ತದೆ, ಉಸಿರಾಡೋದಕ್ಕೆ ಶುರು ಮಾಡ್ತಿದ್ದಾರೆ. ಅದನ್ನು ನೋಡಿ ಡಾಕ್ಟರ್ ಮಿರಾಕಲ್ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ರಾಘುಗೆ ತುಂಬ ಖುಷಿ ಆಗುತ್ತೆ, ಕೊನೆಗೂ ನನ್ನ ಝಾನ್ಸಿ ಮೇಡಮ್ ಬದುಕ್ಬಿಟ್ರು ಅಂತ. ಈ ಕಡೆ ದೇವರು ಕೈ ಬಿಡಲಿಲ್ಲ ರಾಘು, ಖಂಡಿತ ಝಾನ್ಸಿ ಹುಷಾರಾಗ್ತಾರೆ. ಆಕೆ ಕಂಡುಬಿಡ್ತಿದ್ದಾರೆ, ನನಗೆ ವಿಷಯ ತಿಳಿಸು, ನಾನು ಬರ್ತೀನಿ ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಪಲ್ಲವಿ ಗಂಡನ ಮನೆಗೆ ಬಂದಿದ್ರೆ ಈತ ಕಡೆ ಯಾಕೆ ಬಂದೆ ನೀನು ಅಂತ ಹೇಳಿ ಅನಿತಾ ಪ್ರಶ್ನೆ ಮಾಡ್ತಿದ್ದಾಳೆ. ಇದೇನಿದು ಅನಿತಾ, ಅಣ್ಣನ ಮದುವೆ ಆಗೋಕೆ ನೀನೇ ಅಲ್ವಾ ಬೇಡ ಅಂದಿದ್ದು ಅಂದಾಗ ನಿಮ್ಮ ಅಣ್ಣ ಮಾಡಿದ ನಾಟಕದಿಂದ ಅಷ್ಟೆಲ್ಲ ಆಗಿದ್ದು, ನೀನು ನಿಮ್ಮ ಮನೆಗೆ ಬಂದು ಸೇರ್ಕೋಬೇಕು ಅಂದರೆ ನಿಮ್ಮ ಅಣ್ಣ ನನ್ನ ಹತ್ರ ಬಂದು ಸಾರಿ ಕೇಳಿ ನನ್ನ ಮದುವೆ ಆಗಬೇಕಾಗತ್ತೆ, ಇಲ್ಲಾಂದರೆ ಖಂಡಿತ ಈ ಮನೆಗೆ ಬರೋಕೆ ನಿನ್ನಿಂದ ಸಾಧ್ಯನೇ ಆಗೋದಿಲ್ಲ, ನಿನ್ನನ್ನು ಈ ಮನೆಗೆ ಸೇರಿಸೋದು ಇಲ್ಲ, ಈ ಮನೇಲಿ ಏನೇ ಇದ್ರೂ ಕೂಡ ನಂದೇ ಕೊನೆ ನಿರ್ಧಾರ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಕೂಡ ಅನಿತಾ ತಪ್ಪು ಅಂತ ಹೇಳೋಕೆ ಮುಂದಾದರೆ ಅನಿತಾ ಮಾತ್ರ ನೀವು ನನ್ನನ್ನು ಕಳ್ಕೋಬೇಕಾಗತ್ತೆ ಅಂತ ಹೇಳಿ ಎದುರಿಸ್ಬಿಡ್ತಾರೆ. ತದನಂತರ ಪಲ್ಲವಿ ವಾಪಸ್ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಈ ರೀತಿ ಆಗೋಯ್ತು ಅಂದಾಗ ಏನು ಮಾಡೋದು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ರಾಘು ಮನೆಗೆ ಬರ್ತಾರೆ. ರಾಘು ಮನೆಗೆ ಬಂದಾಗ ನಿನ್ನ ತಂಗಿ ಬದುಕು ಹಾಳಾಗ್ತದೆ ಅಪ್ಪ, ನಿನ್ನ ಕೈಯಲ್ಲೇ ಇಲ್ಲ ಇರುವುದು ಅಂತ ಮಂಜುಳವು ದೊಡ್ಡ ಡ್ರಾಮಾನೇ ಮಾಡ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ನನ್ನ ತಂಗಿ ಬದುಕು ಹಾಳು ಮಾಡೋದಕ್ಕೆ ಹಾಳಾಗೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳಿ ತನ್ನ ತಂಗಿಯನ್ನ ಕರ್ಕೊಂಡು ಮಿಥುನ್ ಮನೆಗೆ ಅಂದರೆ ಅನಿತಾ ಮನೆಗೆ ಹೋಗ್ತಾರೆ. ಅನಿತಾ ಮನೆಗೆ ಹೋಗಿದೆ, ನೋಡು ಅನಿತಾ, ನಿನ್ನನ್ನು ನಾನು ಮದುವೆ ಆಗಲ್ಲ ಅಂತ ಹೇಳಿಲ್ಲ, ಆದರೆ ನೀನೇ ನನ್ನ ಮದುವೆ ಆಗಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದ್ದು. ಆದರೆ ಇವಾಗ ಬಂದು ನನ್ನ ತಂಗಿ ಬದುಕಿಗೆ ಯಾವುದೇ ರೀತಿ ಎಂಟ್ರಿ ಕೊಡೋದಿಲ್ಲ, ಅವಳಿಗೆ ತೊಂದರೆ ಆಗೋದಿಲ್ಲ, ಅವಳು ನನ್ನ ಮನೆಗೆ ಬರ್ಬೋದು, ನನ್ನ ಅಣ್ಣನ ಜೊತೆ ಸಂಸಾರ ಮಾಡ್ಬೋದು ಅಂತ ಹೇಳಿ ಇವತ್ತು ನನ್ನ ತಂಗಿ ಬಂದರೆ ಯಾಕೆ ಮನೆಯಿಂದ ಕಳಿಸ್ದೆ ಅಂದಾಗ ನೀನು ಮಾಡಿದ ನಾಟಕದಿಂದ ನೀನು ನನ್ನ ಜೊತೆ ಸಾರಿ ಕೇಳಬೇಕು, ನನ್ನ ಮದುವೆ ಆಗಬೇಕು ಅಂತ ಹೇಳಿದಾಗ ಏನು ನಿನ್ನನ್ನು ಮದುವೆ ಆಗೋದಾ, ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ಜೊತೆಗೆ ನನ್ನ ತಂಗಿ ಈ ಮನೇಲಿ ಇದ್ದೇ ಇರ್ತಾಳೆ, ಅವಳ ಗಂಡನ ಜೊತೆ ಅವಳು ಸಂಸಾರ ಮಾಡೇ ಮಾಡ್ತಾಳೆ ಅಂತ ಅಣ್ಣ ರಘು ಹೇಳಿದಕ್ಕೆ ಅದು ಹೇಗೆ ಮಾಡೋಕ್ಕಾಗತ್ತೆ, ಅವಳನ್ನ ಯಾರು ಇಲ್ಲಿ ಮನೆಗೆ ಸೇರಿಸ್ತಾರೆ ಅಂದಾಗ ಹೌದಾ, ನನ್ನ ತಂಗಿ ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ ಅಂದರೆ ನಿಮ್ಮನ್ನು ಯಾರನ್ನು ಕೂಡ ಜೀವಂತವಾಗಿ ಉಳಿಸ್ತೀನಿ ಅಂತ ಅನ್ಕೋಬೇಡಿ, ನಿಮ್ಗೆಲ್ಲರನ್ನ ಕತೆನೇ ಮುಗಿಸ್ಬಿಡ್ತೀನಿ ಅಂತ ರಾಘು ಹೇಳ್ತಾರೆ. ಇದರ ಜೊತೆಗೆ ಝಾನ್ಸಿಯಲ್ಲಿ ಎಚ್ಚರ ಆಗಿದೆ. ಕೊನೆಗೂ ಕೂಡ ಇಲ್ಲಿ ರಾಘುವಿನ ಒಂದು ಪ್ರಾರ್ಥನೆ ದೇವರನ್ನ ತಲುಪಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಝಾನ್ಸಿಗೆ ತನಗೆ ಆಕ್ಸಿಡೆಂಟ್ ಮಾಡಿದ್ದು ಅಶ್ವಿನಿನೇ ಅನ್ನೋ ಸತ್ಯ ಗೊತ್ತಿದೆ ಅಂತ ಅನ್ಸುತ್ತೆ. ಹಾಗಾದ್ರೆ ಕೊನೆಗೂ ಕೂಡ ಇಲ್ಲಿ ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಸೇರ್ಕೊಂಡು ಅನಿತಾಗೆ ತಕ್ಕ ಪಾಠ ಕಲಿಸಿ ಪಲ್ಲವಿ ಮತ್ತೆ ಮಿಥುನನ್ನ ಬಂದ್ ಮಾಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.